ನನ್ನ ಹೆಸರು ವೀರಕಪುತ್ರ ಶ್ರೀನಿವಾಸ್ ಅಂತೇಳಿ, ವೀರಲೋಕ ಪುಸ್ತಕ ಸಂತೆಯ ಸಂಸ್ಥಾಪಕ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ ಸಾಹಿತ್ಯ ಲೋಕದ ಒಂದು ವಿಶೇಷವಾದಂತಹ ಘಟನೆಯಾಗಿ ಪುಸ್ತಕ ಸಂತೆ ದಾಖಲಾಗಿದೆ. 2024ರ ಫೆಬ್ರವರಿಯಲ್ಲಿ ಉಗ್ರಪ್ಪ ಅವರ ಮನೆ ಪಕ್ಕದಲ್ಲಿ ಅವರ ಒಂದು ಕನಸಿನ ಪಾರ್ಕ್ ಇದೆ. ಅದನ್ನು ಆ ಭಾಗದ ಜನ ಪ್ರೀತಿಯಿಂದ ಉಗ್ರಪ್ಪ ಪಾರ್ಕ್ ಅಂತಲೇ ಕರೀತಾರೆ. ಅಲ್ಲಿ ಹೀಗೆ ಇಲ್ಲೊಂದು ಕಾರ್ಯಕ್ರಮ ಮಾಡಿ ಅಂತ ಹೇಳಿ ನನ್ನನ್ನು ಕರೆದಾಗ ಅಲ್ಲಿ ಹೋಗಿ ಪುಸ್ತಕ ಸಂತೆ ವಿಷಯ ಹೇಳಿದಾಗ ಮೊದಲು ಅವರು ಅದಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡು ಎಷ್ಟು ಅದ್ಧೂರಿಯಾಗಿ ಆಚರಿಸಲ್ಪಡ್ತು ಅಂದರೆ, ಕನ್ನಡದ ಪುಸ್ತಕಗಳಿಗೆ ಓದುಗರಿಲ್ಲ ಅನ್ನುವಂತಹ ವಿಷಯವನ್ನ ಸಾರಾಸಗಟಾಗಿ ಸುಳ್ಳು ಮಾಡಿದ್ದು ಆ ಒಂದು ಪುಸ್ತಕ ಸಂತೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬಂದಿದ್ದರು. ಇಡೀ ಕಾರ್ಯಕ್ರಮದ ಬೆನ್ನೆಲುಬಾಗಿ ಇವರೇ ನಿಂತು ಆ ಪಗೋಡ, ಟೆಂಟು ಅದೆಲ್ಲ ಕ್ಲೀನ್ ಮಾಡ್ತಾ ಆ ಎಷ್ಟು ಚಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಅಂದರೆ ಅದು ಇನ್ನೊಂದು ಸಲ ಇನ್ನೊಬ್ಬ ರಾಜಕಾರಣಿ ಆ ರೀತಿ ಮಾಡಲ್ಲ ಅನ್ನೋ ರೀತಿಯಲ್ಲಿ ಅದು ಆಯೋಜಿಸಲ್ಪಟ್ಟಿತ್ತು. ಅದಾದ ನಂತರದಲ್ಲಿ ಅದರ ಇನ್ಸ್ಪಿರೇಷನ್ ಎರಡನೇ ಸಂತೆ ನಾವು Jayanagar ದ ಶಾಲಿನಿ ಗ್ರೌಂಡಲ್ಲಿ ಮಾಡಿದ್ವಿ. ಅದು ಇದುವರೆಗೂ ಇತಿಹಾಸದಲ್ಲಿ ಎಂದು ಕಂಡ ಕೇಳರಿಯದಂತಹ ಸಂತೆ. ಸುಮಾರು ಒಂದು 2 ಲಕ್ಷ ಓದುಗರು ಬಂದು 3 ಕೋಟಿಯಷ್ಟು ಪುಸ್ತಕ ಮಾರಾಟವಾಗಿತ್ತು. ಕೆಲವು ಪ್ರಕಾಶಕರು ಸರ್ಕಾರದಿಂದ ಅನುದಾನಗಳು ವಿಳಂಬ ಆಗ್ತಿದ್ದಾವೆ, ಆದ್ದರಿಂದ ಇನ್ನು ಪ್ರಕಾಶನ ನಡೆಸಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ ಹೊತ್ತಲ್ಲಿ ಆ ಪುಸ್ತಕ ಸಂತೆ ಅವರಿಗೆಲ್ಲ ಜೀವವಾಯು ಆಯಿತು. ಅನೇಕ ಪ್ರಕಾಶಕರು ಇನ್ನೊಂದು ವರ್ಷಕ್ಕೆ ಬೇಕಾದಷ್ಟು ಅಷ್ಟು ಚೈತನ್ಯ ನಮ್ಗೆ ಸಿಕ್ತು ಅಂತ ಹೇಳಿದರು. ಆ ಅದ್ಭುತ ಯಶಸ್ಸನ್ನು ಕಂಡ ಪುಸ್ತಕ ಸಂತೆ ಈಗ ಮೂರನೇ ಆವೃತ್ತಿಯಲ್ಲಿ ನಾವು ಇವತ್ತು ಕೂತಿದ್ದೇವೆ. ಈ ಮೂರನೇ ಆವೃತ್ತಿ ಇದೇ ನವೆಂಬರ್ 14, 15, 16 Jayanagar ದ ಅದೇ ಚಂದ್ರಗುಪ್ತ ಮೌರ್ಯ ಅಂದರೆ ಬ್ರಾಕೆಟ್ ಶಾಲಿನಿ ಗ್ರೌಂಡ್ ಅಂತ ಅದಕ್ಕೆ ಹೆಸರು, ಅಲ್ಲಿ ಆಯೋಜಿಸಲ್ಪಟ್ಟಿದೆ. ಈ ಸಲ ಮೊದಲ ಎರಡು ಸಂತೆಗಳಿಗಿಂತ ಬಹಳ ದೊಡ್ಡವಾಗಿ ಮತ್ತು ಅದರ ದುಪ್ಪಟ್ಟು ಪ್ರಮಾಣದಲ್ಲಿ ನಾವು ಈ ಸಂತೆಯನ್ನು ಆಯೋಜಿಸಿದೆವು. ಇದಕ್ಕೆ ಸುಮಾರು 250ಕ್ಕೂ ಹೆಚ್ಚು ಲೇಖಕರು ನೇರವಾಗಿ ಭಾಗಿಯಾಗ್ತಿದ್ದಾರೆ. ಒಂದು ಓಲೆ ವಿಭಾಗ ಅಂತ ಇದೆ, ಓದುಗ ಮತ್ತು ಲೇಖಕ ಅಂತ ಹೇಳಿ. ಆ ವಿಭಾಗದಲ್ಲಿ ಲೇಖಕರು ಮತ್ತು ಓದುಗರು ಇಂಟ್ರಾಕ್ಷನ್ ಮಾಡ್ತಿದ್ದಾರೆ. ಅನೇಕ ಓದುಗರಿಗೆ ನಾವು ಓದ್ತಾ ಇರುವಂತಹ ಲೇಖಕನ ಯಾವಾಗ ಭೇಟಿ ಮಾಡಬೇಕು ಅಂತ ಗೊತ್ತಿಲ್ಲ, ಅಂತಹ ಲೇಖಕರನ್ನ ಓದುಗರಲ್ಲಿ ಭೇಟಿ ಮಾಡ್ತಿದ್ದಾರೆ. ಮತ್ತೆ ಅನೇಕ ಲೇಖಕರಿಗೆ ನಮ್ಮ ಓದುಗ ಯಾರು ಅನ್ನುವಂತಹ ಪರಿಚಯವಿರಲ್ಲ, ಅವರನ್ನ ನೇರ ಮುಖಾಮುಖಿಯಾಗಿ ಅವರ ಸಾಹಿತ್ಯದ ಚರ್ಚೆ ಆಗುವಂಥದ್ದು ಇದೆಲ್ಲವೂ ಕೂಡ ಅಲ್ಲಿ ನಡೆಯುತ್ತೆ. ಅದಕ್ಕೆ ಓಲೆ ವಿಭಾಗದಲ್ಲಿ ಸುಮಾರು ಒಂದು 250ಕ್ಕೂ ಹೆಚ್ಚು ಓಲೆ ವಿಭಾಗ, ಸಂವಾದ ಮತ್ತು ಪುಸ್ತಕ ಬಿಡುಗಡೆ ಸೇರಿದಂತೆ ಅಷ್ಟು ಜನ ಲೇಖಕರು ಭಾಗವಹಿಸ್ತಿರೋದು ಮೊದಲನೇದು. ಎರಡನೇದಾಗಿ, ಈ ಪುಸ್ತಕ ಸಂತೆಯಲ್ಲಿ ಮಕ್ಕಳನ್ನ, ಬೆಂಗಳೂರಿನ ಅಷ್ಟು ಶಾಲಾ ಕಾಲೇಜುಗಳ ಮಕ್ಕಳನ್ನ ನಾವು ಒಳಗೊಳ್ತಾ ಇದ್ದೀವಿ. ಒಂದು 5-6 ಸಾವಿರ ಜನ ಮಕ್ಕಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಆ ಮಕ್ಕಳಿಗೋಸ್ಕರ ನಾವು ಅನೇಕ ಕಾರ್ಯಕ್ರಮಗಳನ್ನ ಇಟ್ಟಿದ್ದೇವೆ. ಅದರಲ್ಲಿ ಒಂದು ಆಕ್ಟಿವಿಟಿ ಮೂಲಕ ಕನ್ನಡವನ್ನು ಕಲಿಸುವಂಥದ್ದು. 40 ವರ್ಷ ಮೇಲ್ಪಟ್ಟು ಕನ್ನಡಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಓದ್ತೀವಿ, ಬರಿತೀವಿ, ಮಾತನಾಡ್ತೀವಿ. ಆದರೆ ಈಗಿನ ಜನ್ರೇಷನ್ ಏನಿದೆ, ಜೆನ್ಜಿ ಮತ್ತೆ ಆಲ್ಫಾ ಜನ್ರೇಷನ್ಸ್ ಏನಿದಾವಲ್ಲ, ಅವೆಲ್ಲಕ್ಕೂ ಕೂಡ ಓದುವುದು ಮತ್ತು ಬರೆಯೋದು ಕಷ್ಟವಾಗ್ತಿದೆ, ಮಾತನಾಡ್ಲಿಕ್ಕೆ ಕಷ್ಟ ಆಗ್ತಿಲ್ಲ. ಸೊ ಅವರಿಗೆ ನಾವು ಈ ಕನ್ನಡದ ಬಗ್ಗೆ ಆಸಕ್ತಿಯನ್ನು ಮೂಡಿಸೋದಕ್ಕೋಸ್ಕರ ಈ ಸಂತೆ ಅವರನ್ನ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಶಾಲಾ ಕಾಲೇಜುಗಳು ಸ್ಪಂದಿಸಿದವೆ. ಒಂದು 5-6 ಸಾವಿರ ಮಕ್ಕಳು ಬರ್ತಿದ್ದಾವೆ. ಅವರಿಗೆ ಚಟುವಟಿಕೆಗಳ ಮೂಲಕ ಅವರನ್ನು ಒಳಗೊಳ್ಳುವ ಪ್ರಕ್ರಿಯೆಯನ್ನ, ಕನ್ನಡ ಸಾಹಿತ್ಯದ ಅಗಾಧತೆಯನ್ನ ಮತ್ತು ಶ್ರೀಮಂತಿಕೆಯನ್ನು ತೋರಿಸುವಂತ ಪ್ರಯತ್ನವನ್ನು ನಾವು ಸಂತೆಯಲ್ಲಿ ಅವತ್ತು ಮಾಡ್ತಾ ಇದ್ವಿ. ಜೊತೆಗೆ ಒಂದು ಯಕ್ಷಗಾನ ಕಾರ್ಯಕ್ರಮ ಇದೆ, ಜೊತೆಗೆ MD ಪಲ್ಲವಿಯವರ ಸುಗಮ ಸಂಗೀತ ಇದೆ, ರಾಮಾಯಣ ದರ್ಶನಂ ನಾಟಕದ ಒಂದು ಭಾಗವನ್ನು ನಾಟಕವಾಗಿ ಮಾಡ್ತಿದ್ವಿ. ಜೊತೆಗೆ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಉಗ್ರಪ್ಪ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯಿಂದ ಕೊನೆ ತನಕ ಇರ್ತಿದ್ದಾರೆ. ಮತ್ತೆ ನನ್ನ ಪಕ್ಕದಲ್ಲಿರುವಂಥವರು ಎಸ್ ದಿವಾಕರ್ ಅವರು, ಖ್ಯಾತ ಕಥೆಗಾರರು, ನಮ್ಮ DVG ಮಂಕುತಿಮ್ಮನ ಕಗ್ಗ ಆದ ಅವರ ಮೊಮ್ಮಗಳು. ಸೊ ಅವರು ನಮ್ಮ ಜೊತೆಗಿದ್ದಾರೆ. ಮತ್ತು ಈ ಪುಸ್ತಕ ಸಂತೆಯ ಒಂದು ಬೌದ್ಧಿಕ ವ್ಯಕ್ತಿಯಾಗಿ ನಮ್ಮ ಜೊತೆಯಲ್ಲಿ ಅವರಿದ್ದಾರೆ. ಇಡೀ ಸಂತೆಯ ಜವಾಬ್ದಾರಿ ಅವರು ನೋಡ್ಕೊಂಡಿದ್ದಾರೆ. ಸೊ ಈಗ ಅದರ ಆಚೆಗೆ ನಾವು ಒಂದು 100 ಪ್ರಕಾಶಕರು ನೋಂದಾಯಿಸ್ಕೊಂಡಿದ್ರು. ಅದರಲ್ಲಿ ನಾವು ಒಂದು 70 ಪ್ರಕಾಶಕರಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ. ಜೊತೆಗೆ ಅಲ್ಲಿ ಆಹಾರ ಮೇಳ ಇರುತ್ತೆ, ಆರೋಗ್ಯ ಮೇಳ ಇರುತ್ತೆ, ಜೊತೆಗೆ ತಾರಾ ಮೇಳ ಕೂಡ. ಸಿನಿಮಾದವರು ಕೂಡ ಸುಮಾರು ಜನ, ಸೃಜನ್ ಲೋಕೇಶ್ ಅವರು ಬರ್ತಿದ್ದಾರೆ, ನೀನಾಸಂ ಸತೀಶ್ ಅವರು ಬರ್ತಿದ್ದಾರೆ, ಡಾಲಿ ಕೃಷ್ಣ ಅವರು ಬರ್ತಿದ್ದಾರೆ, ಸಿಂಪಲ್ ಸುನಿ ಅವರು ಬರ್ತಿದ್ದಾರೆ, ಇನ್ನೊಂದಷ್ಟು ಜನ ಬರ್ತೀವಿ ಅಂತ ಹೇಳಿದರೆ ಕನ್ಫರ್ಮ್ ಆದ್ಮೇಲೆ ಅದನ್ನು ಕೂಡ ನಾನು ತಿಳಿಸ್ತೀನಿ. ಅದೊಂದು ಬರ್ತಿದೆ. ಜೊತೆಗೆ ಹೀಗೆ ಆಹಾರ ಮೇಳ, ತಾರಾ ಮೇಳ, ಮಕ್ಕಳ ಮೇಳ, ಸಂಗೀತ ಸಂತೆ, ಹೀಗೆ ಅನೇಕ ಭಾಗದಲ್ಲಿ ನಾವು ಏನನ್ನ ಕರೆ ಕೊಡ್ತಿದೀವಿ ಅಂದ್ರೆ, ಮಕ್ಕಳನ್ನ ನೀವು ಊರಿಗೆ, ಟೂರಿಗೆ, ಫಾರಿನ್ಗೆ, ಸಿನಿಮಾಗೆ, ಪಾರ್ಕ್ಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇದ್ರೆ, ಯಾವ್ದಾದ್ರು ಒಂದ್ ದಿವಸ ಪುಸ್ತಕ ಸಂತೆ ಕರ್ಕೊಂಡು ಹೋಗಿದ್ರ, ಪುಸ್ತಕ ಮಳಿಗೆ ಕರ್ಕೊಂಡು ಹೋಗಿದ್ರ, ಇಲ್ಲ ಅಂತಂದ್ರೆ ಈಗ ಕರ್ಕೊಬನ್ನಿ. ಅದು ಒಂದು ಕರೆ ಕೊಡ್ತಾ ಇದೀವಿ. ಎರಡನೇದು, ಈ ಒಂದು ವೀಕೆಂಡ್ ಅಲ್ಲಿ ನೀವು ಹೋಗುವ ಮಾಲ್ ಅದು ಪುಸ್ತಕ ಸಂತೆಯೇ ಆಗಿರಲಿ ಅನ್ನುವಂಥದ್ದು ನಾವು ಹೇಳ್ತಾ ಇದೀವಿ. ಯಾಕಂದ್ರೆ ನಾವು ಮಾಲ್ಗಳಿಗೆ ಹೋಗುವಂಥದ್ದು ಸರ್ವೇ ಸಹಜ ಆಗಿದೆ. ಈಗ ಈ ಮಾಲ್ ಇಲ್ಲಿ ಏನಿಲ್ಲ ಅಂತಂದ್ರೆ ಎಲ್ಲವೂ ಇದೆ. ಶಾಪಿಂಗ್ ಇಂದ ಹಿಡ್ಕೊಂಡು ಫ್ಲೀ ಮಾರ್ಕೆಟ್ ಅಷ್ಟು ಚೆನ್ನಾಗಿ ಮಾಡಿದ್ದೀವಿ. ಜೊತೆಗೆ ಸಂತೆ ಇದೆ, ಲೇಖಕರಿದ್ದಾರೆ, ಸೆಲೆಬ್ರಿಟಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ. ಒಂಥರ 360 ಡಿಗ್ರಿಯಲ್ಲಿ ನೋಡಿದ್ರು ಕೂಡ ಎಲ್ಲವನ್ನು ಒಳಗೊಂಡಂಥ ಒಂದು ಅಪರೂಪದ ಸಂತೆ. ಅದಕ್ಕೆ ಎಲ್ಲರೂ ವಿಟ್ನೆಸ್ ಆಗಬೇಕು, ಅದಕ್ಕೆ ಅವರಲ್ಲಿ ಭಾಗವಹಿಸಬೇಕು ಅನ್ನೋಂಥದ್ದು ನನ್ನ ಮನವಿ. ಆ ಕಾರಣಕ್ಕೋಸ್ಕರ ನಿಮ್ಮನ್ನೆಲ್ಲ ಒಳಗೊಳ್ತಾ ಇದ್ವಿ. ಈಗ ಈ ಸಂತೆಯ ಕೆಲವು ವಿಚಾರಗಳನ್ನು ಉಗ್ರಪ್ಪ ಸರ್ ಅವರು ಮತ್ತು ಅವರು ಈ ಸಂತೆಯ ಮುಖ್ಯವಾಗಿ ಪ್ರತಿ ಸಂತೆಯಲ್ಲೂ ಕೂಡ ಅವರು ಇರಬೇಕು ಅಂತ ನಾನು ಆಶಿಸ್ತೇನೆ. ಹಾಗೆ ಮೊದಲ ಎರಡು ಸಂತೆಯಲ್ಲಿ ಕೂಡ ಅವ್ರ ಜೊತೆಗಿದ್ರು. ಎರಡನೇ ಸಂತೆಯಲ್ಲಂತೂ ಕೂಡ ಜಯನಗರದಲ್ಲಿ ಅವರೇ ಉದ್ಘಾಟನೆಯ ವೇದಿಕೆಯಲ್ಲಿದ್ದರು. ಈಗ ಮೂರನೇ ಸಂತೆಗೂ ಜೊತೆಗೆ ಬಂದಿದ್ದಾರೆ. ಅವರು ಮಾತುಗಳನ್ನು ಕೇಳಲಿಕ್ಕೆ ಇಷ್ಟಪಡ್ತಾರೆ.
ಸ್ನೇಹಿತರೆ, ಈ ಒಂದು ಪುಸ್ತಕ ಸಂತೆಯ ವಿವರಗಳನ್ನ ಗೆಳೆಯ ಶ್ರೀನಿವಾಸರವರು ನಿಮ್ಗೆ ನೀಡಿದ್ದಾರೆ. ಈ ಪುಸ್ತಕ ಸಂತೆ ಒಂದು ರೀತಿಯಲ್ಲಿ ತ್ರಿವಿಧ ಸಂಗಮ. ಈ ತ್ರಿವಿಧ ಸಂಗಮದಲ್ಲಿ ಒಂದು ಕಡೆ ಸಾಹಿತಿಗಳು, ಇನ್ನೊಂದು ಕಡೆ ಪ್ರಕಾಶಕರು, ಇನ್ನೊಂದು ಕಡೆ ಓದುಗರನ್ನ ಒಂದೇ ವೇದಿಕೆಯಲ್ಲಿ ತರ್ತಕ್ಕಂಥ ಪ್ರಯತ್ನ ಕಳೆದ 2 ವರ್ಷಗಳಿಂದ ಮಾಡ್ತಾ ಬಂದಿದೆ. ಇವತ್ತಿನ ಕಾಲಘಟ್ಟದಲ್ಲಿ, ಅದರಲ್ಲೂ 21st ಸೆಂಚುರಿನಲ್ಲಿ ಎಲ್ಲಿ ಮಾಲಗಳ ಸಂಸ್ಕೃತಿ ಜಾಸ್ತಿ ಆಗಿ ಅಥವಾ ಟಿವಿ ಮೊಬೈಲ್ ಸಂಸ್ಕೃತಿ ಜಾಸ್ತಿ ಆಗಿ ಓದುವ ಸಂಸ್ಕೃತಿಯನ್ನ ಇವತ್ತು ಬಹಳಷ್ಟು ಜನ ಕೈ ಬಿಡ್ತಾ ಇದ್ದಾರೆ. ಬಹುಶಃ ವಿದ್ಯೆ ನಮಗೆ ಮೈಗೂಡಬೇಕಾದರೆ ವಿದ್ಯಾ ದದಾತಿ ವಿನಯಂ ವಿನಯ ದಾತಿ ಪಾತ್ರತ ಅಂತ ಹೇಳ್ತಾರೆ. ವಿದ್ಯೆಯಿಂದ ವಿನಯ ಬರುತ್ತೆ, ವಿನಯದಿಂದ ಗೌರವಿಸ್ಕೊಳ್ಪಡ್ತಾರೆ. ಇನ್ನೊಂದು ಕಡೆ ಒಬ್ಬ ಸಾಹಿತಿ ಹೇಳ್ತಾರೆ, ಕ್ಷಣ ಕಣಸಶ್ಚೈವ ವಿದ್ಯಾಮರ್ಥಂತ ಸಾಧಯೇತ್ ಕ್ಷಣೇನಷ್ಟೇ ಕೃತೋ ವಿದ್ಯಾ ಕಣತ್ಯಾಗೋ ಕೃತೋಧನ. ಪ್ರತಿ ಕ್ಷಣ ಕ್ಷಣನೂ ಸಹ ವ್ಯರ್ಥ ಮಾಡದೆ ವಿದ್ಯಾರ್ಚನೆಯನ್ನ ಮಾಡಿದ್ರೆ ಹೇಗೆ ಒಂದು ಕಣದಲ್ಲಿ ಪ್ರತಿ ಕಾಳನ್ನು ಆಯಿಸಿ ಒಂದು ಕಡೆ ಹಾಕಿದ್ರೆ ಹೇಗೆ ರಾಶಿ ಆಗುತ್ತೋ ಹಾಗೆ ಪ್ರತಿ ಕ್ಷಣವನ್ನು ಬಳಸಿಕೊಂಡು ವಿದ್ಯಾರ್ಚನೆ ಮಾಡಿದ್ರೆ ಒಬ್ಬ ಮಹಾನ್ ವಿದ್ವಾಂಸನಾಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದಿದೆ. ಬಟ್ ಆದ್ರೆ ಅನ್ಫಾರ್ಚುನೇಟ್ಲಿ ಇತ್ತೀಚೆಗೆ ಪುಸ್ತಕಗಳನ್ನು ನೋಡೋದಕ್ಕಿಂತ ಹೆಚ್ಚಾಗಿ ಮೊಬೈಲ್ಗಳಲ್ಲಿ, ವಾಟ್ಸಪ್ಪು ಇನ್ನಿತರ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಕಳೀತಾರೆ. ಬಹುಶಃ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟರ ಮಟ್ಟಿಗೆ, ಉದಾಹರಣೆಗೆ ನಮ್ಮ ದೇಶದ 2 ಕಣ್ಣುಗಳು ರಾಮಾಯಣ ಮತ್ತು ಮಹಾಭಾರತ.
ರಾಮಾಯಣ ಮಹಾಭಾರತದ ಅಭ್ಯಾಸ ಮಾಡಿರುವಂತರ ವೈಚಾರಿಕತೆಯನ್ನ ನಾವು ನೋಡಿದ್ರೆ ಅವರ ಪ್ರವೃತ್ತಿಗೂ ಮತ್ತು ಇವತ್ತು ಆಧುನಿಕವಾಗಿ ಸೋಷಿಯಲ್ ಮೀಡಿಯಾ ಮತ್ತೊಂದು ನೋಡುವಂತವ್ರಿಗೂ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಹಾಗಾಗಿ ಇವತ್ತಿನ ಯುಗದಲ್ಲಿ ವಿದ್ಯೆ, ಶಾರದೆ ಮತ್ತು ಲಕ್ಷ್ಮಿಯ ಮಧ್ಯೆ ಒಂದು ರೀತಿ ಸಂಘರ್ಷಗಳು ನಡೀತಾ ಇದೆ. ಲಕ್ಷ್ಮಿ ಇದ್ರೆ ಸಾಕು, ಎಲ್ಲರೂ ಸಮಾಜದಲ್ಲಿ ಬಹಳಷ್ಟು ದೊಡ್ಡ ಮನುಷ್ಯ ಅನ್ನುವಂಥವ್ರು ಅನ್ನುವಂಥ ರೀತಿನಲ್ಲಿ ಬಿಂಬಿಸ್ಕೊಳ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಆದರೆ ಲಕ್ಷ್ಮಿಗಿಂತ ಬದುಕಿನಲ್ಲಿ ಶಾರದೆಯ ಅವಶ್ಯಕತೆ ಇದೆ, ಸರಸ್ವತಿಯ ಅವಶ್ಯಕತೆ ಇದೆ. ಅವಳನ್ನ ನಾವು ಮೈಗೂಡಿಸ್ಕೋಬೇಕು, ಅದರಿಂದ ನಮ್ಮ ಬದುಕನ್ನ ರೂಪಿಸ್ಕೋಬೇಕು ಅನ್ನೋ ಹಾಗಿದ್ರೆ ನನಗೆ ಅನಿಸುವಂಥದ್ದು ವಿವಿಧ ಬರಹಗಾರರ ಅಭಿಪ್ರಾಯಗಳನ್ನ ಒಳಗೊಂಡಿರ್ತಕ್ಕಂಥ ಪುಸ್ತಕಗಳನ್ನ ಅಧ್ಯಯನ ಮಾಡತಕ್ಕಂಥದ್ದು ಇವತ್ತಿನ ಪೀಳಿಗೆಗೆ, ಇವತ್ತಿನ ಪೀಳಿಗೆ ನಾಳೆ ರಾಷ್ಟ್ರವನ್ನ ಕಟ್ತಕ್ಕಂಥ ಜನರು. ಹಾಗಾಗಿ ಎಲ್ಲವನ್ನು ಸಹ ರಾಮಾಯಣ ಮಹಾಭಾರತದಿಂದ ಹಿಡಿದು ಸಂವಿಧಾನದಿಂದ ಹಿಡಿದು ನಮ್ಮ ದೇಶದ ಅನೇಕ ವಿಚಾರಗಳನ್ನ ಮನನ ಮಾಡಬೇಕು, ಅರ್ಥ ಮಾಡ್ಕೋಬೇಕು ಅನ್ನೋ ಹಾಗಿದ್ರೆ ಪುಸ್ತಕವನ್ನ ಓದತಕ್ಕಂತ ಕೆಲಸವನ್ನು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸಹ ಮಾಡತಕ್ಕಂತ ಕೆಲಸ ಆಗಬೇಕು. ಹಾಗಾಗಿ ಇದರ ಮೂಲಕ ಒಂದು ಕಡೆ ಬರಹಗಾರರಿಗೆ ಮತ್ತಷ್ಟು ಉತ್ತೇಜನ ನೀಡತಕ್ಕಂಥದ್ದು, ಪ್ರಕಾಶಕರಿಗೆ ಮತ್ತಷ್ಟು ಉತ್ತೇಜನ ನೀಡತಕ್ಕಂಥದ್ದು ಮತ್ತು ಓದುಗರಿಗೆ ವಿಶೇಷವಾಗಿ ಓದಿನ ಅವಶ್ಯಕತೆಯನ್ನ ತಿಳಿಸ್ತಕ್ಕಂಥ ದೃಷ್ಟಿಯಿಂದ ಒಂದು ರೀತಿಯ ಜನಾಂದೋಲನವಾಗಿ ಶ್ರೀನಿವಾಸರವರಿಗೆ ಅವರ ಒಂದು ಚಿಂತನೆ ಇದೆ. ಅವರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ರೀತಿಯ ಸಂತೆಗಳನ್ನ, ಪುಸ್ತಕ ಸಂತೆಗಳನ್ನ ಮಾಡೋದ್ರ ಮೂಲಕ ಅದರಲ್ಲೂ ಹಳ್ಳಿಗಾಡಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಜನರಲ್ಲೂ ಸಹ ಪುಸ್ತಕಗಳನ್ನ ಓದ್ತಕ್ಕಂಥದ್ದಿದೆ. ಆ ಅಭಿರುಚಿಯನ್ನ ಬೆಳೆಸಬೇಕು ಅನ್ನುವಂಥದ್ದು ಏನವರು ಮತ್ತೆ ಈ ಸಂಘಟನೆಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದಿದೆ. ನಾನು ಇಷ್ಟೇ ಹೇಳಿಕ್ಕೆ ಬಯಸ್ತೇನೆ, ಈ ಒಂದು 3 ದಿನಗಳ ಕಾಲ ನಡೀತಕ್ಕಂಥ ಇದಕ್ಕೆ ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯದ ವಿವಿಧ ಭಾಗಗಳಿಂದ ಓದುಗರು ಬರಬೇಕು. ಮತ್ತೆ ಬಂದಂತ ಸಂದರ್ಭದಲ್ಲಿ ವಿವಿಧ ಲೇಖಕರ ಪುಸ್ತಕಗಳನ್ನ ಪರ್ಚೇಸ್ ಮಾಡಿ ಆ ಪುಸ್ತಕಗಳನ್ನ ಓದೋದ್ರ ಮೂಲಕ ತಮ್ಮ ವೈಚಾರಿಕ ವಿಚಾರಗಳನ್ನ ಜನರ ಮುಂದೆ ತೋರುವಂತ ರೀತಿಯಲ್ಲಿ ಆಗಬೇಕು ಅಂತೇಳಿ ಜನರಲ್ಲಿ ಅತ್ಯಂತ ವಿನಮ್ರವಾಗಿ ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. Thank you.
ಇವತ್ತು ಇಬ್ಬರು ಹೇಳಿದಾಗೆ ಈ ಪುಸ್ತಕ ಸಂತೆ ಮುಖ್ಯ ಆಕರ್ಷಣೆ ಏನು ಅಂತಂದ್ರೆ ಓದುಗರು ಮತ್ತು ಲೇಖಕರ ಮುಖಾಮುಖಿ. ಪುಸ್ತಕಗಳಿವೆ, ಅನೇಕ ಪುಸ್ತಕ ಮಳಿಗೆಗಳಿರ್ತವೆ. ಈ ಲೇಖಕರು ಮತ್ತು ಓದುಗರ ಸಮಾಗಮಕ್ಕೆ ಮುಖ್ಯವಾಗಿ ಹೇಳೋದು ಅಂದ್ರೆ ಸುಮಾರು 20ಕ್ಕಿಂತ ಹೆಚ್ಚು ಹೊಸ ಪುಸ್ತಕಗಳು ಬಿಡುಗಡೆ ಆಗ್ತಾ ಇವೆ. ತುಂಬಾ ಜನ ಲೇಖಕರು ಅಂದ್ರೆ ಹಿರಿಯರು, ಉದಯೋನ್ಮುಖರು, ಪ್ರಖ್ಯಾತರು, ಅಷ್ಟು ಖ್ಯಾತಿ ಗಳಿಸದೇ ಇರೋ ಲೇಖಕರು ಎಲ್ಲರನ್ನೂ ಕೂಡ ಒಂದೇ ಜಾಗದಲ್ಲಿ ಓದುಗರು ಭೇಟಿ ಮಾಡುವಂತ ತೀರಾ ಅಪೂರ್ವವಾದ ಅವಕಾಶ ಈ ಪುಸ್ತಕ ಸಂತೆಯಲ್ಲಿ ಇದೆ. ಇದು ಬಹಳ ಮುಖ್ಯವಾದ್ದು ಅಂತ ನಾನು ತಿಳ್ಕೊಂಡಿದ್ದೇನೆ ಒಬ್ಬ ಲೇಖಕನಾಗಿ ಕೂಡ. ನಮ್ಮಲ್ಲಿ ಏನಾಗಿದೆ ಅಂತಂತಂದ್ರೆ, ಒಂದು ಕಡೆ ನಾವು ಪುಸ್ತಕ ಓದೋರಿಲ್ಲ ಅಂತ ಮಾತಾಡ್ತಿದ್ವಿ, ಒಟ್ಟು ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ನಿಜ ಇರ್ಬೋದು. ಇನ್ನೊಂದೇನು ಅಂತಂತಂದ್ರೆ, ಪುಸ್ತಕಗಳು ಏನು ಪುಸ್ತಕ ಪ್ರಕಟ ಆಗ್ತಾ ಇದೆ ಅದು ನಿಜವಾದ ರೀತಿಯಲ್ಲಿ ಓದುಗರಿಗೆ ತಲುಪೋ ರೀತಿಯಲ್ಲಿ, ಅವು ಓದುಗರ ಕೈಗೆ ಹೋಗುವ ರೀತಿಯಲ್ಲಿ ಒಂದು ವ್ಯವಸ್ಥೆ ಅನ್ನೋದು ನಮ್ಮಲ್ಲಿ ಇಲ್ಲವೇ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾವುದೋ karnataka ದ ಯಾವುದೋ ಮೂಲೆಯಲ್ಲಿರುವ ಒಬ್ಬ ಲೇಖಕನಿಗೆ, ಒಬ್ಬ ಓದುಗನಿಗೆ ಪುಸ್ತಕ ಓದುವಂತ ಆಸೆ ಇದ್ದೇ ಇರುತ್ತೆ ಅವನಿಗೆ. ಆದ್ರೆ ಅವನಿಗೆ ಯಾವ ಪುಸ್ತಕ ಕೊಂಡ್ಕೋಬೇಕು, ಅದನ್ನು ಕೊಂಡ್ಕೊಳ್ಳೋದು ಹೇಗೆ, ಎಲ್ಲಿ ಅನ್ನುವ ಒಂದು ಪರಿಜ್ಞಾನಕ್ಕೆ ನೆರವಾಗುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲವೇ ಇಲ್ಲ. ಹಾಗಾಗಿ ನಮ್ಮಲ್ಲಿ ಈ ಪುಸ್ತಕಗಳ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಒಂದೊಂದು ಪುಸ್ತಕ ಮಳಿಗೆ ಬೇಕು. ಆ ಮಳಿಗೆನಲ್ಲಿ karnataka ದಲ್ಲಿ ಪ್ರಕಟವಾಗುವ ಬಹುಮುಖ್ಯ ಪುಸ್ತಕಗಳೆಲ್ಲರೂ ಇರಬೇಕು. ಇದ್ರೆ ಓದುಗರಿಗೆ ಕೂಡ ಆಯ್ಕೆಗೆ ಅವಕಾಶ ಇರುತ್ತೆ. ನಾವೊಂದು ಸಿನಿಮಾ ನೋಡಿದಾಗ ಒಂದು 10-20 ಸಿನಿಮಾ ಇದ್ರೆ ಒಂದು ಥಿಯೇಟರ್ಗಳಲ್ಲಿ ನಮಗೆ ಬೇಕಾದ ಸಿನಿಮಾವನ್ನು ನಾವು ಆಯ್ಕೆ ಮಾಡ್ಕೊಂಡು ನೋಡೋಕೆ ಅವಕಾಶ ಇದೆ. ಪುಸ್ತಕಗಳಲ್ಲಿ ಒಂದೇ ಕಡೆ ನಮಗೆ ಬೇಕಾದಂತ ಪುಸ್ತಕಗಳನ್ನ ಆಯ್ಕೆ ಮಾಡುವಂತ ಸ್ವಾತಂತ್ರ್ಯ ನಮಗಿಲ್ಲ. ಯಾಕೆಂದ್ರೆ ಎಲ್ಲಾ ಪುಸ್ತಕಗಳು ಎಲ್ಲ ಕಡೆ ಸಿಕ್ಕುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲವೇ ಇಲ್ಲ. ಒಂದು. ಎರಡನೇದಾಗಿ, ಬಹುಶಃ ನನ್ನ ತಿಳಿದ ಮಟ್ಟಿಗೆ ನಾವು ಸಾಹಿತ್ಯ ಸಮ್ಮೇಳನಗಳೆಲ್ಲ ಮಾಡ್ತೀವಿ, ಅಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡು ಕೆಲವರು ಭಾಷಣ ಮಾಡ್ತಾರೆ, ಓದುಗರು ಇಷ್ಟ ಆದ್ರೆ ಕೇಳ್ತಾರೆ, ಹೊರಟೋಗ್ತಾರೆ. ಈ ಪುಸ್ತಕ ಸಂತೆಯ ವಿಶೇಷ ಏನು ಅಂತಂತಂದ್ರೆ, ಲೇಖಕರನ್ನ ಎಷ್ಟೋ ಜನ ಓದಿರ್ತಾರೆ, ಲೇಖಕರು ಅವರನ್ನು ನೋಡ್ಬೇಕು ಅಂತ ಒಂದು ಆಸೆ ಇರುತ್ತೆ. ಲೇಖಕರಿಗೂ ಕೂಡ ತಮ್ಮ ಓದುಗರು ಯಾರು ಅಂತ ತಿಳ್ಕೊಳ್ಬೇಕು ಅಂತ ಒಂದು ಆಸೆ ಇರುತ್ತೆ. ಅವರಿಗೆ ಬಹಳ ಒಳ್ಳೆಯ ವೇದಿಕೆ ಈ 3 ದಿನಗಳಲ್ಲಿ ಪುಸ್ತಕ ಸಂತೆಯಲ್ಲಿ ಇರುತ್ತೆ. ಲೇಖಕರು ಮತ್ತೆ ಓದುಗರ ಜೊತೆ ಒಂದು ಸಂವಾದ ನಡೆಸಬಹುದು ಅಂತ. ಜೊತೆಗೆ ಸುಮಾರು 25ಕ್ಕೂ ಹೆಚ್ಚು ಜನ ಲೇಖಕರ ಜೊತೆ ಸಂವಾದ ಇದೆ 3 ದಿನಗಳಲ್ಲಿ. ಸುಮಾರು 3/4 ಗಂಟೆಯಿಂದ 1 ಗಂಟೆಯವರೆಗೆ ಒಬ್ಬೊಬ್ಬ ಲೇಖಕರ ಜೊತೆ ಸಂವಾದಗಳು ಇದೆ. ಮತ್ತೆ ಎಲ್ಲ ಬಗೆಯ ಪುಸ್ತಕಗಳು ಕೂಡ ಸಿಗುತ್ತೆ. ನಮ್ಮ ವೀರಪುತ್ರ ಹೇಳಿದಾಗೆ ಪುಸ್ತಕದ ಸಂಸ್ಕೃತಿಯ ಜೊತೆಗೆ ಆಹಾರ ಸಂಸ್ಕೃತಿ ಇದೆ, ಮಕ್ಕಳಿಗೆ ಒಂದು ಕಾರ್ಯಕ್ರಮ ಇದೆ, ಸಿನಿಮಾ ತಾರೆಯರು ಬರ್ತಾರೆ, ಎಲ್ಲ ಆಕರ್ಷಣೆಗಳೂ ಇದೆ. ಅದರಲ್ಲಿ ಮುಖ್ಯವಾಗಿ ಕೇಂದ್ರವಾಗಿರುವುದು ಪುಸ್ತಕ ಮತ್ತು ಲೇಖಕ. ಅದು ಬಹಳ ಮುಖ್ಯವಾದ್ದು ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಥರದ್ದು ಬಹುಶಃ karnataka ದ ಎಲ್ಲ ಕಡೆನೂ ಕೂಡ ನಡಿಬೇಕಾದ್ದು ಅಂತ ನಿಮಗೆ ಗೊತ್ತಿರಬೇಕು. ಪುಸ್ತಕ ಯಾವಾಗಲೂ ಕೂಡ ಬಹಳ ದೊಡ್ಡದು ಅಂತ. ಮನುಷ್ಯ ನಮ್ಮೆಲ್ಲ ಸಿನಿಮಾ, ಎಲ್ಲ ಸಂಗೀತ ಎಲ್ಲ ಬರೋಕ್ ಮುಂಚೆ ಹುಟ್ಟಿದ್ದು ಬರಹ, ಬರವಣಿಗೆ. ಒಂದು ಪುಸ್ತಕ ನಾವು ತೆಗೆದ್ರೆ ನಮಗೆ ಕಾಣೋದು ಬರೀ ಅಕ್ಷರಗಳೇ ಅಷ್ಟು, ಯಾವ ಚಿತ್ರಗಳು ನಮಗೆ ಕಾಣೋದಿಲ್ಲ. ಅದು ಓದೋ ಮೂಲಕ ನಾವು ಓದ್ತಾ ಇರೋವಾಗಲೇ ಪುಸ್ತಕದಲ್ಲಿ ಒಂದು ಮರ ಅಂತಿದ್ರೆ ಮರ ಏನು ಅಂತ ಅನ್ನೋದು, ಮರ ಅಂತ ಓದಿದ ತಕ್ಷಣ ನಮ್ಮ ಮನಸ್ಸಲ್ಲಿ ನಾವು ಹಿಂದೆ ನೋಡಿದ ಯಾವುದೋ ಒಂದು ಮರದ ಚಿತ್ರ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಆದ್ರಿಂದ ನಿಜವಾಗ್ಲೂ ಕೂಡ ಪುಸ್ತಕ ಓದುಗರು ಆ ಕಣ್ಣಲ್ಲಿ ಎದುರು ಏನೂ ಇಲ್ಲ, ನಮ್ಗೆ ಸಿನಿಮಾ ಅಥವಾ ನಾಟಕ ನೋಡಿದಷ್ಟು ಎಲ್ಲವೂ ಕೂಡ ಒಂಥರ ಪ್ಯಾಸಿವ್ ಆಗಿ ನಾವು ಯಾವುದನ್ನು ಸ್ವೀಕರಿಸೋದಿಲ್ಲ ಓದುಗ. ಆದ್ರೆ ಓದುವುದರ ಮೂಲಕ ಅವನು ಕೂಡ ಓದುವ ಆ ಒಂದು ಪ್ರಕ್ರಿಯೆಯಲ್ಲೇ ಅವನ ಯೋಚನಾ ಹರಿವು ಕೂಡ ಬದಲಾಗ್ತಾ ಹೋಗುತ್ತೆ. ಆದ್ರಿಂದ ಇವತ್ತು ಮತ್ತೆ ನಮ್ಮಲ್ಲಿ ಬೇರೆ ಬೇರೆ ಕಲಾ ಪ್ರಕಾರಗಳು ತಗೊಂಡು ಕೂಡ ಒಂದು ಸಿನಿಮಾ ನೋಡಿ ಅಥವಾ ಒಂದು ನಾಟಕ ನೋಡಿ ಅಥವಾ ವೃತ್ತಪತ್ರಿಕೆಗಳನ್ನ ನೋಡಿ, TV ನೋಡಿ, ಇವೆಲ್ಲವನ್ನೂ ನೋಡಿದ್ರೆ ಯಾವುದಲ್ಲೂ ಸಿಗ್ತಾ ಇರೋದೇನೋ ಒಂದು ಪುಸ್ತಕದಲ್ಲಿ ಸಿಗುತ್ತೆ ಅಂತ ಕಾಣುತ್ತೆ. ಒಂದು ದೇಶದ ಒಂದು ಬಡತನ ಇರ್ಬೋದು, ಯಾವುದೋ ಒಂದು ದೇಶದಲ್ಲಿ ನಡೀತ ಒಂದು ಅನ್ಯಾಯ ಇರ್ಬೋದು, ಇದು ಬಹುಶಃ ಯಾವ ಮಾಧ್ಯಮದಲ್ಲೂ ನಿಮಗೆ ಸಿಗದೇ ಇರುವಂತಹದ್ದು ಅದರ ಒಳನೋಟಗಳು ಪುಸ್ತಕದಲ್ಲಿ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಪುಸ್ತಕ ಬಹಳ ದೊಡ್ಡದು, ಪುಸ್ತಕ ಸಂಸ್ಕೃತಿ ಬಹಳ ದೊಡ್ಡದು. ಅದನ್ನ ಉಳಿಸೋದಕ್ಕೆ ನಮ್ಮ ವೀರಪುತ್ರ ಶ್ರೀನಿವಾಸ ಅಂತವರು ತುಂಬಾ ಜನ ಬೇಕು. ಅವ್ರು ಸದ್ಯಕ್ಕೆ ಅವ್ರು ಮುಂದೆ ಬಂದಿದ್ದಾರೆ ಒಬ್ಬರು, ಅವರನ್ನು ಹಿಂಬಾಲಿಸಿಕೊಂಡು ಅವರು ಹಾಕಿದವರ ಪರಂಪರೆಯಲ್ಲಿ ತುಂಬಾ ಜನ ಮುಂದೆ ಬರಲಿ, ಈ ಪುಸ್ತಕ ಸಂಸ್ಕೃತಿ ಬಹಳ ದೊಡ್ಡ ರೀತಿಯಲ್ಲಿ ನಡೆಯಲಿ ಅಂತ. ವಿದೇಶಗಳಲ್ಲಿ ಏನಾಗುತ್ತೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಗ್ರೋಸರಿನ ತಗೊಳ್ತಾರೆ, ಒಂದು ಅಂಗಡಿಗೆ ಹೋದ್ರೆ ಒಂದು ಗ್ರೋಸರಿ ತಗೊಳ್ಳಿ ತಿಂಗಳಿಗೆ ಇಷ್ಟು ಅಂತ ನಾವು ತಗೋತೀವಿ. ಕೊನೆ ಪಕ್ಷ 1% 2% ನಮ್ಮ ಸಂಬಳದಲ್ಲಿ ತಿಂಗಳಿಗೆ ಒಂದು ಪುಸ್ತಕ ತಗೋಬೇಕು ಅಂತ ಅನ್ನೋದು ಅದೊಂದು ಸಂಸ್ಕೃತಿಯ ಒಂದು ಪರಂಪರೆಯಾಗಿ ಬೆಳಿಬೇಕು ಅಂತ ಕಾಣುತ್ತೆ. ಅದು ಇನ್ನೂ ನಮ್ಮಲ್ಲಿ ಬೆಳೆದಿಲ್ಲ. ಪುಸ್ತಕ ಕೂಡ ನಮ್ಮ ಜೀವನದ ಅತ್ಯಂತ ಅಗತ್ಯವಾದಂಥ ಒಂದು ಕಮಾಡಿಟಿ ಅಂತ ನಾವು ತಿಳ್ಕೊಂಡಿಲ್ಲ. ಅದು ತಿಳ್ಕೊಂಡ್ರೆ ಬಹಳ ಒಳ್ಳೆಯದು. ಆ ತಿಳ್ಕೊಳ್ಳೋ ದಿಶೆಯಲ್ಲಿ ಆ ಅರಿವನ್ನು ಮೂಡಿಸೋದಕ್ಕೆ ಇಂಥ ಪುಸ್ತಕ ಸಂತೆ ಬಹಳ ಮುಖ್ಯವಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮಸ್ಕಾರ.
ಮೊದಲ ಪುಸ್ತಕ ಸಂತೆಯಲ್ಲಿ 25 ಮಳಿಗೆಗಳಿದ್ವು, ಎರಡನೇ ಪುಸ್ತಕ ಸಂತೆಯಲ್ಲಿ 50 ಇದ್ವು, ಈಗ 100 ಮಳಿಗೆ ಆಗಿದೆ. ಅಂದರೆ ಅದು ಪ್ರಮಾಣ ದೊಡ್ಡದಾಗ್ತಾ ಹೋಗ್ತಿದೆ. ಮತ್ತೆ ಕಳೆದ ಬಾರಿ ನಾವೆರಡೂ ಸರಿ ಸಂಜೆ ಕಾರ್ಯಕ್ರಮಗಳು ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ವಿ. ಪ್ರತಿ ದಿವಸ ಸಂಜೆಗೆ ಒಂದು ಜನಪದ ಗೀತೆ, ಭಾವಗೀತೆ, ಈ ಥರದ್ದು ಚಿತ್ರಗೀತೆ ಮಾಡಿದ್ವಿ. ಬಟ್ ಇವತ್ತು ಒಂದು ಲಿಟ್ರೇಚರ್ ಫೆಸ್ಟಿವಲ್, ಸಾಹಿತ್ಯ ಸಮ್ಮೇಳನ ಹೇಗೆ ನಡೆಯುತ್ತೋ ಹಾಗೆ ಪ್ರತಿ 45 ನಿಮಿಷಕ್ಕೂ ಒಂದೊಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಮುಖ್ಯವಾಗಿ ಈ ಸಂತೆ ಮಕ್ಕಳನ್ನ ಕೇಂದ್ರೀಕರಿಸಿದೆ. ಯಾಕಂದ್ರೆ ದೊಡ್ಡವ್ರಿಗೆ ಸಮಸ್ಯೆ ಇಲ್ಲ, ನಮ್ಮ ವಯಸ್ಸಿನವ್ರಿಗೆ ಕನ್ನಡ ಓದೋದು, ಬರೆಯೋದು, ಮಾತಾಡೋದು ಸಮಸ್ಯೆಯೇ ಅಲ್ಲ. ಸಮಸ್ಯೆ ಇರುವಂಥದ್ದು ಜೆನ್ಜಿ ಮತ್ತು ಆಲ್ಫಾ ಜನ್ರೇಷನ್ಗೆ. ಅವರನ್ನ ಒಳಗೊಳ್ಬೇಕು. ಅವ್ರು ಒಂದ್ಸರಿ 2 ಲಕ್ಷ ಪುಸ್ತಕ ನೋಡಿದ ತಕ್ಷಣ ಅವರಲ್ಲಿ ಹುಟ್ಟುವಂತಹ ಬೆರಗು, ಅವರು ಹುಟ್ಟುವಂತಹ ಆಸಕ್ತಿ ಈ ಪುಸ್ತಕ ಸಂತೆಗೆ ಒಂದು ಯಶಸ್ಸು ಅಂತ ನಾನು ಭಾವಿಸ್ತೇನೆ.
ಈ ಮಕ್ಕಳನ್ನ ಉದ್ದೇಶ ಇಟ್ಕೊಂಡು ಮಾಡಿರೋದ್ರಿಂದ ಮಕ್ಕಳು ಕೊಂಡ್ಕೊಳ್ಳುವಂತ ಪುಸ್ತಕಗಳಿಗೆ ಏನಾದ್ರು ಡಿಸ್ಕೌಂಟ್ ಅಂತ ಏನಾದ್ರು ಫಿಕ್ಸ್ ಮಾಡಿದಾರಾ?
100% ಎಲ್ಲ ಪ್ರಕಾಶಕರು ಒಪ್ಕೊಂಡಿದ್ದಾರೆ. ಸುಮಾರು ಒಂದು 20% ಅಷ್ಟು. ಆ್ಯಕ್ಚುಲಿ ಪುಸ್ತಕಗಳಿಗೆ ಡಿಸ್ಕೌಂಟ್ ಕೇಳಬಾರ್ದು. ಪುಸ್ತಕಗಳಿಗೆ ರೈತರು ಬೆಳೆಯೋದಕ್ಕೆ ಮತ್ತು ರೈತರು ಬೆಳೆಯೋದಕ್ಕೆ ಎರಡಕ್ಕೂ ಕೇಳಬಾರ್ದು ಡಿಸ್ಕೌಂಟ್. ಆದರೂ ನಮ್ಮಿಬ್ಬರದ್ದು ಕಾನ್ಸಂಟ್ರೇಟ್ ಅದ್ರ ಮೇಲೇನೆ ಇರುತ್ತೆ. ಅವರು ತರಕಾರಿ ಆ ಗುಡ್ಡೆ ನೋಡಿದಾಗ ಅಲ್ಲೇ ಡಿಸ್ಕೌಂಟ್ ನಾವು ಕೇಳೋದು, ಪುಸ್ತಕ ನೋಡಿದ್ರೆ ನಾವು ಕೇಳೋದು. ಮಾಲ್ಗೆ ಹೋಗಿ ಯಾರು ಡಿಸ್ಕೌಂಟ್ ಕೇಳೋದು, ಒಂದ್ ಸ್ವಲ್ಪ ಪ್ರೆಸ್ಟೀಜ್ ಫೀಲ್ ಆಗ್ತದೆ. ಈ ರೈತರು ಮತ್ತೆ ರೈತರ ಹತ್ರ ಯಾಕೆ ಇಷ್ಟೊಂದು ಚೌಕಾಸಿ ಗೊತ್ತಿಲ್ಲ. ಆದ್ರೂ ಮಕ್ಕಳಿಗೋಸ್ಕರ ಒಂದು 15-20% ಇಟ್ಟಿರ್ತೀವಿ ಖಂಡಿತ.
ಯಾವ ಪ್ರಮುಖ ಪ್ರಕಾಶನಗಳು ಯಾವ ಬರ್ತದೆ ಲಾಸ್ಟ್ ಟೈಮ್ ಬಿಟ್ಟು ಈ ಸರಿ ಹೊಸದಾದ್ರು ಇದೆಯಾ ಹಿಂಗೆ?
ಸರ್, ಒಟ್ಟು 100 ಮಳಿಗೆ ಅಂತ ಹೇಳಿದ್ರು. ಅದರಲ್ಲಿ ನಾವು ಫಿಲ್ಟರ್ ಮಾಡಿದ್ವಿ.
ಹೌದು.
ಈ ಅಡಿಗೆ ಸಾಹಿತ್ಯ ಮತ್ತೆ ಕೆಲವು ಈ ಆಯುರ್ವೇದ ಸಾಹಿತ್ಯ ಇಂಥದ್ದನ್ನೆಲ್ಲ ಸ್ವಲ್ಪ ಬೇಡ ಅಂತ ಅಂದ್ಕೊಂಡ್ವಿ. ಸಾಹಿತ್ಯವೇ ಅದು ಬೇಕು ಜನರಿಗೆ. ಆದ್ರೆ ಈಗ ಪ್ರಮುಖ ಸಾಹಿತ್ಯ ಕನ್ನಡದ ಒಂದು ಸಾಹಿತ್ಯ ಶ್ರೀಮಂತಿಕೆಯನ್ನು ತೋರಿಸುವಂತ ಪುಸ್ತಕಗಳಿಗೆ ಪ್ರಮುಖವಾಗಿ ಸಪ್ನ, ನವಕರ್ನಾಟಕ, ಅಂಕಿತ, ಸ್ನೇಹ, ಸಾಹಿತ್ಯ ಭಂಡಾರ, ಮೈಸೂರಿನ ಈ ಚಂದ ಮತ್ತೆ ಚೇತನ ಬುಕ್ ಹೌಸು, ಹೀಗೆ ಸುಮಾರು ಪ್ರಮುಖವಾದಂತಹ ಬುಕ್ ಸ್ಟಾಲ್ಸ್ ಎಲ್ಲ ಕೂಡ ಬರ್ತಿದೆ. ರಾಜ್ಯದ ಯಾವೆಲ್ಲ ಪ್ರಮುಖ ಪ್ರಕಾಶಕರು ಮತ್ತು ಲೇಖಕರಿದ್ದಾರೋ ಅವರೆಲ್ಲರೂ ಇಲ್ಲಿದ್ದಾರೆ. ಬೆಳಿಗ್ಗೆ 10ರಿಂದ ರಾತ್ರಿ 10 ಗಂಟೆ ತನಕ ಇರುತ್ತೆ ಸರ್.
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂತಂದ್ರೆ ಏನೇನು ಮಾಡ್ತಾ ಇದ್ದೀರಾ?
ಒಂದು ಭಾವಗೀತೆ MD Pallavi ಅವರದ್ದು, ಇನ್ನೊಂದು ಯಕ್ಷಗಾನ, ಮೂರನೇದು ಒಂದು ರಾಮಾಯಣ ದರ್ಶನದ ಒಂದು ಆಯ್ದ ಭಾಗದ ನಾಟಕ ಇದೆ. ಅದಾದ್ಮೇಲೆ ತಟ್ಟಂತ ಹೇಳಿ ಅವ್ರದ್ದು ನಾ ಸೋಮೇಶ್ವರ್ ಅವರದ್ದು 500 ಕಾರ್ಯಕ್ರಮ ಆಯಿತು, DD ಚಂದನ. ಅದೊಂದು 52 ದೇಶದಲ್ಲಿ ನೋಡುವಂತಹ ಒಂದು ಮಹೋನ್ನತ ಕಾರ್ಯಕ್ರಮ. ಅದರ ಮಹಾ ಎಪಿಸೋಡ್ 2 ಗಂಟೆಗಳ ಕಾಲ ಇಲ್ಲಿ ಸಾವಿರಾರು ಜನರ ಮಧ್ಯೆ ಇಲ್ಲಾಗುತ್ತೆ. ಅದಾದ್ಮೇಲೆ ಟಂಗ್ ಟ್ವಿಸ್ಟರ್ ಅಂತ, ನಾಲಿಗೆ ನುಲಿ ಅಂತ ಕನ್ನಡದಲ್ಲಿ ಕರೀತಾರೆ. ಕರಿಕುರಿ ಏರಿ ಮೇಲೆ 3 ಕರಿಕುರಿ ಮೇಲೆ ಮೇಯ್ತಿತ್ತು ಅಂತ ಇತ್ತಲ್ಲ, ಆ ತರಹದ್ದು ಒಂದು 100 ಇದಾವೆ. ಅದನ್ನ ಹೇಳಿ ಬಹುಮಾನ ಕೊಡುವಂಥದ್ದು. ಕನ್ನಡದಲ್ಲಿ ಇಷ್ಟೆಲ್ಲ ಇದೆ, ಬರೀ ಇಂಗ್ಲಿಷ್ ಕಾನ್ಸಂಟ್ರೇಟ್ ಮಾಡ್ತಾರೆ, ಕನ್ನಡದಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ರೆ ಹೇಗಿರುತ್ತೆ. ಮತ್ತೆ ಮಕ್ಕಳಿಗೆ ಸಣ್ಣ ಪುಟ್ಟ ಹಳ್ಳಿಯ ಆಟಗಳಿದ್ವಲ್ಲ, ಅದನ್ನ ಕಲಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಮತ್ತೆ ಚಟುವಟಿಕೆಗಳಲ್ಲಿ ಪ್ರಾಣಿಗಳನ್ನು ತೋರಿಸ್ಬಿಟ್ಟು ಅದರಲ್ಲಿ ಕನ್ನಡವನ್ನು ಹೇಗೆ ಮೂಡಿಸ್ಬೋದು ಅನ್ನೋಂಥ ಒಂದು ಪ್ರಯತ್ನ ಆಗ್ತದೆ. ಹೀಗೆ ಒಂದು ಹತ್ತಾರು, ಸುಮಾರು ಒಂದು 20ಕ್ಕೂ ಹೆಚ್ಚು ಮಕ್ಕಳ ಕೇಂದ್ರಿತ ಚಟುವಟಿಕೆಗಳಿದ್ದಾವೆ.
ಮೂರು ಜನರು ಸ್ವಲ್ಪ ಸೀರಿಯಸ್ ಕನ್ಸರ್ನ್ ಇದ್ದು ಯೂತ್ಸ್ ಓದ್ತಾ ಇಲ್ಲ ಅಂತ ಅಂದ್ರೆ ಹುಡುಗರ ಸಂಸ್ಕೃತಿ ಬಹಳ ಅವ್ರಿಗೇನಾದ್ರು ಅಂದ್ರೆ 25 ವರ್ಷ 30 ವರ್ಷದೊಳಗಿರೋರಿಗೆ ಆ ಥರ ಆಕ್ಟಿವಿಟಿ ಅಥವಾ ಆ ಥರ ಲೇಖಕರು ಹೊಸ ಹೊಸ ತಲೆಮಾರು ಲೇಖಕರನ್ನ ಕರ್ಸೋದು ಆ ಥರ
ಹೌದು ಹೌದು ಹೌದು, ಹೊಸ ತಲೆಮಾರಿನ ಈ ಮಕ್ಕಳ ಕೇಂದ್ರಿತ ಚಟುವಟಿಕೆಗಳಲ್ಲಿ ಮತ್ತು ಮಕ್ಕಳ ಮನೋವಿಜ್ಞಾನದಲ್ಲಿ ಪರಿಣಿತರಾಗಿರುತ್ತವರನ್ನೇ ನಾವು ಕರೆದಿದ್ದೇವೆ. ಅವರ ಮೂಲಕವೇ ಮಕ್ಕಳಿಗೆ ಒಂದಷ್ಟು ಬೋಧನೆ, ಮನರಂಜನೆ ಎರಡೂ ಕೂಡ ಆಗ್ತಿದೆ.
ಕಲ್ಚರಲ್ ಆಕ್ಟಿವಿಟೀಸ್ ಅಂತ ಹೇಳಿದ್ರಲ್ಲ ಸರ್, ಅದು ಮಕ್ಕಳಿಗೆ ಅಂತ ಹೇಳಿದ್ರೆ ಅದಕ್ಕೆ ಏಜ್ ಲಿಮಿಟ್ ಅನ್ನುವಂಥದ್ದು ಏನಾದ್ರು ಇದೆಯಾ?
ಏನಿಲ್ಲ ಸರ್, ಆಕ್ಚುಲಿ ನಾವು PUC and above concentrate ಮಾಡ್ತಾ ಇದೀವಿ.
ಹಾ.
ಮಕ್ಕಳು ಬಂದಿದ್ದಾರೆ ಅಂದ್ರೆ ಆ ಪುಸ್ತಕಗಳನ್ನ ನೋಡಿ ಯಾವ್ದೋ ಒಂದು ಪುಟ್ಟ ಪುಸ್ತಕ ಇಟ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಆಸೆ ಪಡ್ತೀವಿ. ಅದ್ರ ಜೊತೆಗೆ ಅವ್ರಿಗೋಸ್ಕರನೇ, ತಂದೆ ತಾಯಿ ಬರಲ್ಲ, ಮಕ್ಕಳು ಬರುವಂತ ಇದ್ದಿಲ್ಲ, ಅದಕ್ಕೋಸ್ಕರ ಒಂದು ಪ್ಲೇ ಏರಿಯಾ ಕ್ರಿಯೇಟ್ ಮಾಡಿದ್ವಿ ಅವ್ರಿಗೋಸ್ಕರ. ಒಂದು ರೈಲು, ಸಣ್ಣ ಪುಟ್ಟದ್ದು, ಆ ಗುಲ್ಲ ಅಂತ ಬರುತ್ತಲ್ಲ ಅದು ಎತ್ತಿನ ಮೇಲೆ ಕೂತದ್ದು, ಈ ಥರದ್ದೆಲ್ಲ ಒಂದಷ್ಟು ಆಕ್ಟಿವಿಟೀಸ್ ಇಟ್ಟಿದ್ವಿ. ಮಕ್ಕಳು ಬಂದು ಸ್ವಲ್ಪ ಟೈಮ್ ಪಾಸ್ ಮಾಡಲಿ ಅಂತ. ಇದೊಂದು ವೀಕೆಂಡ್ ಮಾಡಿ ಈ ಸಲ ಪುಸ್ತಕ ಸಂತೆನೇ ಆಗಲಿ ಅಂತ.
ಎಂಟ್ರಿ ಹೆಂಗೆ ಸರ್? ಫ್ರೀ ಆಗಿರುತ್ತೆ?
Free sir, free sir, ಎಲ್ರಿಗೂ ಫ್ರೀ. 2 ಲಕ್ಷ ಜನಕ್ಕೆ ದುಡ್ಡು ಕೈ ಇಡಕ್ಕಾಗೋದೇ ಇಲ್ಲ, ಅಷ್ಟು ಅದೊಂದು ಮಾಸ್.
ಅಂದ್ರೆ ಇದು ಆಕ್ಟಿವಿಟೀಸ್ ಮಕ್ಕಳಿಗೆ ಮಾತ್ರ?
ಯಾರು ಬೇಕಾದ್ರೂ ಅದು ಒಂದು ಜರ್ಮನ್ ಟೆಂಟೆಡ್ ಮೇಡಮ್. ಈ ಅರಮನೆ ಪ್ಯಾಲೇಸ್ ಗಾಯತ್ರಿ ವಿಹಾರದೆಲ್ಲ ಹೋಗ್ತಿರಲ್ಲ ನೀವು, ಹಾಗಿದಾವೆ ಅಲ್ಲಿ ಎದ್ದಿದ್ದಾವೆ, ನೀವು ನೋಡ್ಬೋದು. ಇವತ್ತು ಪ್ರೆಸ್ ಮೀಟ್ ಅಲ್ಲೇ ಮಾಡೋಣ ಅನ್ಕೊಂಡೆ, ಕಾರಣಾಂತರಗಳಿಂದ ಇಲ್ಲಿ ಬಂದಿದ್ದು. ಆ ಟೆಂಟ್ಗಳ ಒಳಗಡೆ ನಡೀತಾ ಇರುತ್ತೆ, ಎಲ್ರಿಗೂ ಓಪನ್ ಇರುತ್ತೆ. ಬಟ್ ಮಕ್ಕಳು ಕೂತು ಆಲಿಸೋ ಥರ ಮಕ್ಕಳ ಮನ ಪರಿವರ್ತನೆಗೆ ಬಳಕೆ ಆಗಲಿ ಅಂತ ಆಸೆ ಪಡ್ತೀವಿ ಅಷ್ಟೇ.
ಈ ಗೌರ್ಮೆಂಟಿನ ಏನಾದ್ರು ಪುಸ್ತಕ ಪ್ರಾಧಿಕಾರ ಅದರಿಂದ ಏನಾದ್ರು ಸಹಕಾರ ಇದೆಯಾ, ಆರ್ಥಿಕವಾಗಿ ನೆರವು ಅಥವಾ ಬೇರೆ ಏನಾದ್ರು ಅವರ ಸಪೋರ್ಟು ಸರ್ಕಾರದ ಯಾವ್ದು
ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ಸಹಕಾರದಿಂದ
ಅಕಾಡೆಮಿಗಳು ಎಲ್ಲ ಪಬ್ಲಿಕೇಶನ್ ಮಾಡೇ ಮಾಡ್ತಾರೆ ಅವರೆಲ್ಲ.
ಆಕ್ಚುಲಿ ಪ್ರಾಧಿಕಾರ, ಅಭಿವೃದ್ಧಿ ಪ್ರಾಧಿಕಾರ, ಪುಸ್ತಕ ಪ್ರಾಧಿಕಾರ ಇವೆಲ್ಲವೂ ಕೂಡ ಮಾಡ್ತಿದ್ದಾರೆ. ಸೊ ಅವರು ಈ ವಿಷಯಕ್ಕೆ ದುಡ್ಡು ಕೊಡುವಷ್ಟು ಅವ್ರ ಹತ್ರ ದುಡ್ಡಿದೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಸೊ ಅವ್ರ ಹತ್ರ ಪ್ರಕಾಶನ ಅದು ಇದು ಮಾಡ್ಕೊಂಡಿದ್ದಾರೆ ಅವರು. ಬಟ್ ನಾನು ಅವ್ರ ಹತ್ರ ಮೊದಲನೇದ ಕೇಳಿಲ್ಲ, ಅವ್ರನ್ನ ಯಾರನ್ನು ಕೇಳಿಲ್ಲ ನಾನು. ಸೊ ಸರ್ಕಾರವನ್ನು ಕೇಳಿಲ್ಲ. ಆದರೆ ಸರ್ಕಾರದ ಮಂತ್ರಿಗಳು ಬರಲಿ ಅಂತ ಆಸೆ ಪಟ್ಟಿದ್ವಿ. ಅದರಲ್ಲಿ ಮುಖ್ಯಮಂತ್ರಿಗಳು ಉಗ್ರಪ್ಪ ಸರ್ ಮಾತನಾಡಿದ್ದಾರೆ. ಜೊತೆಗೆ MC Diwakar ಅವರು ಬರ್ತಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಬರ್ತಿದ್ದಾರೆ, ಇವರು ಮಧು ಬಂಗಾರಪ್ಪ ಅವರು ಬರ್ತಿದ್ದಾರೆ. ಇವರೆಲ್ಲ ನಮ್ಮ ಪುಸ್ತಕಕ್ಕೆ ರಿಲೇಟ್ ಆಗುವಂಥವ್ರು, ಉದ್ಯಮಕ್ಕೆ ರಿಲೇಟ್ ಆಗುವಂಥವ್ರು. ಅದರಿಂದ ಅವ್ರನ್ನ ಆಹ್ವಾನಿಸಿ.
ಸುಧಾಕರ್.
MC Sudhakar ಅವರು, ಹೈಯರ್ ಎಜುಕೇಶನ್ ಮಿನಿಸ್ಟರ್. ರಾಮಲಿಂಗಾರೆಡ್ಡಿ ಅವರು ಬರ್ತಿದ್ದಾರೆ. ಆಮೇಲೆ ಶೋಭಾ ಕರಂದ್ಲಾಜೆ ಅವರು ಬರ್ತಿದ್ದಾರೆ, ತೇಜಸ್ವಿ ಸೂರ್ಯ ಅವರು ಬರ್ತಿದ್ದಾರೆ, ಒಂದು ಪುಸ್ತಕ ಬಿಡುಗಡೆ ಮಾಡ್ತಿದ್ದಾರೆ. ಹೀಗೆ ಆ ಭಾಗದ ಶಾಸಕರು, ಸಂಸದರು, MC, ಇದಕ್ಕೆ ಮುಖ್ಯವಾಗಿ CK Ramamurthy ಅವರು ಅದರ ಜೊತೆಯಲ್ಲಿ ಆ ಭಾಗದಲ್ಲಿ ಅನುಮತಿಯಿಂದ ಹಿಡ್ಕೊಂಡು ಊಟದ ತನಕ ಎಲ್ಲ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ.